Hi guys, welcome to my YouTube channel.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಾನು ಇವತ್ತೊಂದು ಯಾರು ರಿವೀಲೇ ಮಾಡದಿರುವಂಥ ಪ್ಲೇಸನ್ನು ರಿವೀಲ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ತೋರಿಸ್ತೀನಿ. ಈ ಕಳ್ಳನ ಮಕ್ಕಳು ನನಗಿಂತ ಮೊದಲೇ ಹೋಗ್ಬಿಟ್ಟಿದ್ದಾರೆ, ಆದರೆ ಇರಲಿ, ಹೆಚ್ಚಿನ ಜನ ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪ್ಲೇಸ್ನ ತೋರಿಸ್ತಿದ್ದೀನಿ. ಇದೇ ನೋಡಿ ನಾವು ಬಂದಿರೋ ವ್ಯೂ ಪಾಯಿಂಟು, ಬಸ್ಕಿ ಪತ್ತಾರ್. ಈ ವ್ಯೂ ಪಾಯಿಂಟ್ ಯಾವ್ದಂತ ಹೇಳಿ.
ಇದನ್ನು ಬಸ್ಗೆ ಪಾತ್ರ ಅಂತಾರೆ.
ಹಾಂ
ಹೌದು, ಇದು ನನ್ನ ಹೆಸರು ದರ್ಶನ್ ಅಂತ. ಎಲ್ಲರೂ ನನ್ನ ಹೀರೋ ಅಂತ ಕರೀತಾರೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಹಾಂ,
ನೀವು ನನ್ನ ಹೀರೋ ಅಂತ ಕರೀರಿ ಸಾಕು.
ಬಂದು ನೋಡಿದ್ರೆ ಒಂದಿ
ನೋಡಿ, ಇವರು ನಮ್ಮ ಕಾಲೇಜಿನ
GS
ನನ್ನಿಂದ GS.
General secretary.
ನನ್ನಿಂದ GS.
ನಮ್ಮಿಂದ GS.
ಇಲ್ಲ, ಎಸ್ಪೆಷಲಿ
ಇದು ಯಾರ್ಲೇ? Aunty aunty.
ಬರೀ ಇಂಥದೆಯಾ?
ಹಲೋ ಗಾಯ್ಸ್, ಚಲಪಲ ಚಲಪಲ ಅಂದ್ ಪಾಡೆ ಮಾ.
ಸಾಕ್ಬಿಡು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
1 hour later.
ನಾವು ನಮ್ಮ ಗೆಳೆಯನಾದ ಸುಜನ್ ಅವರ ಮನೆಗೆ ಹೋಗ್ತಾ ಇದ್ದೇವೆ. ಗೈಸ್, ಈಗ ನಮಗೆ ಮಿನಿ ಅಟ್ಯಾಕ್ ಬಂದ್ಬಿಟ್ಟಿತ್ತು. ಯಾಕಂದ್ರೆ ಇವರ ಬ್ಯಾಗ್ ನಮ್ಮ ಕೈಯಲ್ಲಿ. ಹಲೋ ಗೈಸ್, ನಮ್ಮ ಸಂಜೀವರಲ್ಲಿ ಬೈಕ್ ಲ್ಯಾಂಡಿಂಗ್ ಮಾಡ್ತಿದ್ದಾರೆ. ಈಗ ನಾವು ನಮ್ಮ ಸುಜನ್ ಅವರ ಮನೆಗೆ ಬಂದಿದ್ದೇವೆ. ಗೈಸ್, ಇದು ಯಾವ ಇದು ಯಾವುದು ಡಾಬರ್ ಮ್ಯಾನ್ ಅಂತ ಫ್ರೆಂಡ್ಸ್. ಗಾಯ್ಸ್, ಈಗ ಇಲ್ಲಿ ನಮ್ಮ ಗೆಳೆಯರು ಕಾಲು ತೊಳಿತಿದ್ದಾರೆ. ನೋಡಿ ಎಷ್ಟು ಚೆಂದಾಗಿ ಕಾಲು ತೊಳಿತಾರೆ ನೋಡಿ. ಬಸ್ ಅವರೇ, ಹೇಗೆ ಅನಿಸ್ತಾ ಉಂಟು?
ಏ ಸಂಜು ಸಂಜು, ಸ್ವರ್ಗಕ್ಕೆ ಮೂರೇ ಮೆಟ್ಟಿಲು. ಮತ್ತೊಮ್ಮೆ ಮತ್ತೊಮ್ಮೆ ಬಸ್ ಪ್ಲೀಸ್.
ಸ್ವರ್ಗಕ್ಕೆ ಮೂರೇ ಮೆಟ್ಟಿಲು.
ಆಗ ಈಗ ಮತ್ತೆ ತೋರಿಸ್ತೀನೋ ಹೇಳಿ.
ಇನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಥಳಫಳ ಥಳಫಳ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿ. ಸಂಜೆ ಈ ಚಪ್ಪಲಿ ಆಟ ಬೇಡ ಸಂಜೆ ಅವರೇ, ಏನಾದ್ರು ನಿಮ್ಗೆ ಹೇಳೋದಿದ್ರೆ ಹೇಳಿ ಪ್ಲೀಸ್.
ಭಾವನೆಗಳು ಭಾರವಾಗಿವೆ. ನಮ್ಗೆ ಬೇಡ ಮಾತು.
ಭರತ್ ಭರತ್ ನಮ್ಮ ಮೇಲೆ ಈಗ ರೊಚ್ಚಿಗೆದ್ದ ಭರತ್.
ನೀ ಈ ವಿಡಿಯೋ ಒಂದು ಬಂದ್ ಮಾಡ್ಬೇಕಿತ್ತ.
ನಮ್ಮ ಬೈಕ್ ಇದು ಟ್ರ್ಯಾಕ್ಟರ್
ಆಫ್ ರೋಡ್ ಅನ್ನುತ್ತಿದ್ದಂಗೆ ಸಂಜಯ್ ಅವರು ರೊಚ್ಚಿಗೆದ್ದಿದ್ದಾರೆ.
ಗದ್ದೆ ಹುಡ್ಕೊಂಡ್ ಬರ್ಲಿಕ್ಕೆ ನಮ್ಮಪ್ಪ ಈಗ ನಮ್ಮಪ್ಪ ದುಡಿದು ಜಾಸ್ತಿ. ನಮ್ಮಪ್ಪ ನೋಡಿದ್ರೆ, ಅಪ್ಪ ನೋಡ್ತಾ ಇದ್ರೆ ನನ್ನನ್ನು ದಯವಿಟ್ಟು ಕ್ಷಮಿಸಿ ಬಿಡು, ನಿನ್ನ 1.5 ಲಕ್ಷದ ಗಾಡಿಯನ್ನ ಕಚಡ ರೋಡಿಗೆ ಹಾಕಿ
ಒಂದು ವರ್ಷ ಒಳ್ಳೆ ಉಂಟೋಗ್ಯಾರ. ಯಾರು ಈಗ 2 ವರ್ಷ ಉಂಟೋಗ್ಯಾರ.
ಇದು ತೊಳೆಯುವ ಶೈಲಿ ನೋಡಿ ಗಾಯ್ಸ್.
ತ್ರಿವಿಕ್ರಮಂಗ್ ಇಲ್ಲಿ ಕರ್ಕೊಂಡ್ ಬಂದಿದ್ರೆ ಅವ್ನು ಬಿದ್ಕೊಂಡು ರೋಡ್ ತಪ್ಪು ಹೇಳ್ತಿದ್ದ.
ರೋಡ ಎಂತ ಐತೆ
ನಾ ಸರಿ ಹೋಗ್ತಾ ಇದ್ದಲ್ಲೇ, ರೋಡ ಸರಿ ಇಲ್ಲ ಮಗ, ನಾ ಸರಿ ಹೋಗ್ತಾ ಇದ್ದಲ್ಲೇ.
ಇಲ್ಲಲೇ ಮಗ, ರೋಡಿಂದ ತಪ್ಪು ನಂದಿಲ್ಲಲೇ ಮಗ.
ಸುಜನ್ ಅವರು ಈಗ ಏನನ್ನು ಜಿಲೇಬಿ
ಇರ್ಲಿ, ಮೆಮೊರಿ ಇರ್ಲಿ, ಇರ್ಲಿ ಬಿಡು.
ಜಿಲೇಬಿ ಲಾಡು ಮತ್ತೇನು ಖಾರ ನೋಡಿ ಗಾಯ್, ಹೆಂಗೆ ತಿಂತಾರೆ ನೋಡಿ guys. Tasty tasty guys.
1 hour later.
ಈಗ ನಾವು ಸುಜನ್ ಅವರ ಮನೆಯಿಂದ ಹೋಗ್ತಾ ಇದ್ದೇವೆ. ಸ್ಟ್ಯಾಂಡ್ ತಗೊಳ್ಳೋ ಗಾಯ್ಸ್. ಈಗ ಟಿಕೆಟ್ ತೆಗೆದಿದ್ದಾರೆ. ಏ ಅಲ್ಲಿ ಹೋಗ್ಬರು, ಅಲ್ಲೇ
ತಮ್ಮನ ಕಾಸು ಬಿಡಾಕ ನಮ್ಗೆ ಅಷ್ಟೇ.
ಮತ್ತೆ ಮತ್ತೆ ಪ್ಲೀಸ್. ನಾವು ವ್ಲಾಗ್ ಮಾಡ್ತಾ ಇದ್ದೀವಿ. ಈ ಮೊಬೈಲ್ ಏನಾದರೂ ಇಲ್ಲಿ ಕೆಳಗೆ ಬಿದ್ದರೆ ನಮ್ಮ ಕಿಡ್ನಿ ಮಾರಿ ನಮ್ಮ ಫ್ರೆಂಡ್ಗೆ ಹೊಸ ಮೊಬೈಲ್ ಕೊಡಿಸ್ಬೇಕಾಗ್ತದೆ. ಸೊ ಸೇಫ್ಟಿಯಿಂದ ಹೋಗಬೇಕು. ಸ್ವರ್ಗ ಗಾಯ್ಸ್. ಮೀನು ಮೊಸಳೆಗಳು ಇರ್ಬೋದು, ಆದರೆ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಈಗ ಸದ್ಯಕ್ಕೆ.
3 hours later.
Hello guys, ನಾವೀಗ ಮಲವಳ್ಳಿಗೆ ಬಂದೆ. ಸೂರ್ಯ ಕಲ್ಯಾಣಿ ಗುಡ್ಡಕ್ಕೆ ಹೋಗ್ಬೇಕಂತ ಸೂರ್ಯ ಕಲ್ಯಾಣಿ ಗುಡ್ಡಕ್ಕೆ ಬಂದಿದ್ದೇವೆ.
ಜರ್ನಲಿಸ್ಟ್ ನೀನಲ್ಲ, ಸಂಜೆ ಅಲ್ಲ. ಇದಿಂಗ್ಲೇ
ಅಲ್ಲಿ ಹೋಗೋ ಮುಂಚೆ
ಇದು
ಮಹೇಶ್ ಅವರ ಚಿಕ್ಕಮ್ಮನ ಮನೆಯಲ್ಲಿ ಬಂದು ಅಡುಗೆ ಮಾಡ್ತಾ ಇದ್ದೇವೆ. ಈಗ ಸುಜನ್ ಅವರು ಈರುಳ್ಳಿ ತೋರಿಸು, ಈರುಳ್ಳಿ ಎಲ್ಲ ಹಾಂ, ಮೆಣಸನ್ನು ಕಟ್ ಮಾಡ್ತಿದ್ದಾರೆ.
ಸರಿ ಮೆಣಸು ಅಂತಾರೆ.
ಅರ್ಧಂಬರ್ಧ ಕಟ್ ಮಾಡ್ತಾರೆ ಅದನ್ನು.
ಹಂಗೆ ಮಾಡೋದು.
ಈಗ ದೇವರಾಜ್ ಅವರು ಕಟಿಂಗ್ ಮಾಡ್ತಿದ್ದಾರೆ, ಭಾರಿ ಕಟಿಂಗ್ ಮಾಡ್ತಾರೆ. ಕಚ ಪಚ ಕಚ ಪಚ ಕಚ ಪಚ ಕಟಿಂಗ್ ಮಾಡ್ತಿದ್ದಾರೆ.
ಇಲ್ಲ, ಅವ್ರು ಮಾಡ್ಕೊಂಡು.
ಸುಜನನ್ ಲವರು ಈ ವ್ಲಾಗ್ ನೋಡ್ತಾ ಇದ್ರಿ ನೋಡ್ರಿ, ನಿಮಗೋಸ್ಕರ ಈ ಹೃದಯ ಎಷ್ಟು ಮಿಡಿದಾಡ್ತಾ ಇದೆ.
ಏನೋ ಏನೋ ಆಗಿದೆ, ನನಗೆ ಗೊತ್ತೇ ಆಗದೆ.
ಕಬಾಬ್ ಕಬಾಬ್ ಕಲಸುವಾಗೂ ಕೂಡ ಹಾಗೆ ಹಾಕುವಂತ
ಏನೋ ಏನೋ ಆಗಿದೆ.
ಗೈಸ್, ನಮ್ಗೀಗ ಎಲ್ಲೋಯ್ತು ಅದು?
ಇಲ್ಲ ನೋಡಿ ಎಷ್ಟು ಕಸನ ಅದ.
ಇದು ಕೊತ್ತಂಬರಿ ಕಟ್ಟಲ್ಲಿ ಇದು ಯಾವುದೋ ಬೇರೆ ಬೇರೆ ಗಿಡವನ್ನು ಹಾಕೊಂಡಿದ್ದಾರೆ ಗೈಸ್.
ಇಲ್ಲಿ ತಗೋ, ಬಂತು ನೋಡು.
ಇದ್ಯಾವುದೋ ವಿಚಿತ್ರವಾದ ಗಿಡವನ್ನು ಹಾಕೊಂಡಿದ್ದಾರೆ.
This is Congress ತಪ್ಲ.
May be this is Congress ಅಂತ ಹೇಳ್ತಿದ್ದಾರೆ, ಏನು ಗೊತ್ತಿಲ್ಲ. ಹಾಂ, ತಡಿ. ಈಗ ಮಹೇಶ್ವರ ಮೊಟ್ಟೆ ನೋಡ್ತಿದ್ದಾರೆ ಕಬಾಬ್ ಮಾಡಲಿಕ್ಕೆ.
ತಡಿ ತಡಿ. ಚಾಕುಲು ಮೊಟ್ಟೆ ಹೊಡಿತಾನು ಫಸ್ಟ್.
ಇಲ್ಲ, ಅವನು ಹೊಡೆದಿದ್ದ.
1 hour later.
Guys, ಈಗ ರಾತ್ರಿ ಟೈಮು ನೋಡ್ಬೋದು, 10:08 ಆಗಿದೆ. ಈಗ ಗುಡ್ಡನ ಹತ್ತಾ ಇದೀವಿ ನಾವು, ಸೂರ್ಯ ಕಲ್ಯಾಣಿ ಗುಡ್ಡನ ನೋಡ್ಬೋದು. ಟೋಟಲ್ ಒಂದು 12 ಜನ, 12-13 ಜನ ಇದ್ದೀವಿ. ಇಲ್ಲಿ ಗುಡ್ಡದ ಭೂತ ಸಾಂಗ್ ಹಾಕಿದ್ದಾನೆ ಇವನು. ನೋಡೋಣ, ಗುಡ್ಡದಲ್ಲಿ ಭೂತ ಇರುತ್ತೋ ಇನ್ನೇನೋ ಇರುತ್ತಂತ. ಇಲ್ಲ, ಏನೂ ಇಲ್ಲ ಇಲ್ಲಿ, ಆದ್ರೂ ನೋಡೋಣ. ಚಲೋ ಗೈಸ್, ಇದಂತೂ ತುಂಬ ಹೊಸನೇ ಒಂಥರ ಅನುಭವ ಅಂತ ಹೇಳ್ಬೋದು. ಸಕ್ಕ ಅಡುಗೆ ಎಲ್ಲ ಮಾಡಿಕೊಂಡು, ಮಳೆ ಇರೋ ಕಾರಣ ಅಡುಗೆ ಎಲ್ಲ ಮಾಡಿಕೊಂಡು 10:08ಕ್ಕೆ ಗುಡ್ಡನ ಹತ್ತಾ ಇದ್ದೀವಿ. ನಾನು ಆ್ಯಕ್ಚುಲಿ ಫಸ್ಟ್ ಬಂದಿದ್ದೀನಿ ಈ ಗುಡ್ಡಕ್ಕೆ, ಈಗ ಇನ್ನೊಂದ್ಸಲಿ ನೋಡೋಣ. ನೈಟ್ ಹತ್ತೋದು ಅಡ್ವೆಂಚರ್ ಟ್ರೆಕ್ಕಿಂಗು. ಸೊ ಒಂದು ಇತ್ತೀಚೆಗೆ ಈಗ ಬೈಕ್ ಮೇಲೆ ಬರ್ತಾ ಇರಬೇಕಾದ್ರೆ ನನಗೆ ಗೊತ್ತಾಗಿರೋ ಒಂದು ಕತೆ ಏನಪ್ಪ ಅಂತ ಕೇಳಿದ್ರೆ, ಹೀಗೆ ಒಂದು 4, 4:30, 5 ಗಂಟೆ ಸುಮಾರಿಗೆ ಇಬ್ಬರು ಹುಡುಗರು ಗುಡ್ಡನ ಹತ್ತಿದ್ರಂತೆ. ಯಾರೋ ಹೊರಗಿನವರು, ಲೋಕಲ್ಸು ಅಲ್ಲ ಅವರು. ಗುಡ್ಡ ಹತ್ತಿ ಅವರು ಕಾಣೆ ಹೋದ್ರಂತೆ. ಸುಮಾರು ಹುಡುಕಿದ್ರಂತೆ, ಹುಡುಕಿದ್ರಂತೆ, ಸಿಕ್ಕಿಲ್ಲ ಅಂತೆ. ಒಂದು ರಾತ್ರಿ ಒಂದು ಹಗಲು ಹುಡುಕಿದ್ರಂತೆ, ಆದರೂ ಅವರು ಸಿಕ್ಕಿಲ್ಲ ಅಂತೆ. ಆಮೇಲೆಲ್ಲೋ ಸಿಕ್ಕಿದ್ರಂತೆ. ಒಟ್ಟು ಟೋಟಲಿ ಕಾಡಲ್ಲಿದ್ರಂತೆ. ಸೊ ಹಾಗೆಲ್ಲ ಆಗತ್ತೆ, ಲೋಕಲ್ಸ್ ಜೊತೆ ಬರ್ದೇ ಇದ್ರೆ ಹಾಗೆಲ್ಲ ಆಗತ್ತೆ. ಸೊ ನಾವು ಇವತ್ತು ಹೆದರೋ ಅವಶ್ಯಕತೆ ಇಲ್ಲ. ನಮ್ಮ ಜೊತೆ
ಇಲ್ಲಿ ತುಂಬಾ ಜನ ಕಳೆದೋಗ್ತಿದ್ದಾರೆ.
4-5 ಲೋಕಲ್ಸ್ ಇದ್ದಾರೆ.
ಈ ಪ್ರದೇಶಕ್ಕೆ ನಾವು ಈ ಕಡೆ ತೋರಿಸಿ, ಈ ಕಡೆ ತೋರಿಸಿ.
ಸೊ ಹೆದರ್ಬೇಕಂತಿಲ್ಲ. ಸುಮಾರು ಇಲ್ಲಿ ಹೇಳ್ತಾ ಇದ್ದಾರೆ, ಸುಮಾರು ಟೋಟಲ್ 150 ಜನ ಹುಡುಕಿದಾರಂತೆ. ಶೆಟ್ಟಿ ಅವ್ರ ಬಗ್ಗೆ ಸ್ವಲ್ಪ ಮಾಹಿತಿ, ರಿಯಲ್ ಸ್ಟೋರಿ ಏನಾಗಿತ್ತು ಹೇಳೋ. ಕ್ಯಾಮ್ರಾ ಕಂಡ್ರೆ ಹಂಗೆ ಓಡ್ತಾನಪ್ಪ.
ರಿಯಲ್ ಸ್ಟೋರಿ ಇಲ್ಲಿದೆ. ರಿಯಲ್ ಸ್ಟೋರಿ ಏನಂದ್ರೆ ಇಲ್ಲಿ
ನೋಡಿ ಗಾಯ್ಸ್, ಇವನು ಕಾಣ್ತಾನ ನೋಡಿ.
ಈಗ ಜಸ್ಟ್ ಒಂದು 5 ನಿಮಿಷ ಆಯಿತು ಗುಡ್ಡ ಹತ್ತಕ್ಕೆ ಸ್ಟಾರ್ಟ್ ಮಾಡಿ. ತುಂಬ ಸ್ಕೇರಿ ಆಗಿದೆ ಗಾಯ್ಸ್ ಈ ಪ್ಲೇಸ್ ಅಂತೂ. ಬೆಳಗ್ಗೆ ತೋರಿಸ್ತೀನಿ ನಿಮಗೆ. ಗುಡ್ಡದ ಮೇಲೆ ಮಾತ್ರ ಸಖತ್ತಾಗಿ ವ್ಯೂ ಇದೆ, ನೋಡೋಣ, ಬೆಳಗ್ಗೆ ತೋರಿಸ್ತೀನಿ. ಈಗೇನು ಕಾಣ್ತಾ ಇಲ್ಲ, ಸುತ್ತಲೂ ಕಾಡು, ಒಬ್ಬ ನರಪಿಳ್ಳೆ ಕೂಡ ಇಲ್ಲ. ನಾವೇ ಸಾಂಗನ್ನು ಹಚ್ಕೊಂಡು ಹೋಗ್ತಾ ಇದ್ದೇವೆ. ವಿಘ್ನೇಶ್ವರ ಸಿದ್ಧಿಗೆಲ್ಲ ಕರೀಲಿಕ್ಕೆ ಆಗಲಿಲ್ಲ.
ನನ್ನ ಮುಖ.
ಎಲ್ಲಿ ಸಡನ್ಲಿ ನಾನೇ ಬರೋದಿರಲಿಲ್ಲ ವಿಘ್ನೇಶ್ವರ ಸಿದ್ಧಿಗೆ ಎಲ್ಲಿಂದ ಕಡೆ.
ಹಲೋ ಗಾಯ್ಸ್, ಥೋಡ ಫಳ ಥೋಡ ಫಳ ನನ್ನ ತಾಡೆ ಮಾ.
ಟೈಮ್ ಈಗ ಎಷ್ಟಾಗಿದೆ? 10:30 ಕರೆಕ್ಟ್. 10:08ಕ್ಕೆ ಗುಡ್ಡ ಹತ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು, 10:30ಕ್ಕೆ ಊಟನೇ. ನೀನು ಕಾಣಬೇಕಲ್ಲ ಈ ಕತ್ಲಲ್ಲಿ.
ಹಿಂಗೆಲ್ಲ ಕಾಲು ಇಟ್ಕೊಂಡ್ರೆ ನಮ್ ಕುತ್ಕೊಳ್ದು.
ಕಬಾಬ್. ಆಹಾಹಾಹಾಹಾ.
ಕಬಾಬ್ ಸಿಕ್ಕದೇನಾ?